ನಾನು ನಿಮ್ಮ ಪ್ರೀತಿಯ ಪರಿಚಯ ಚಾನಲ್ ಶಿವಶಂಕರ್. ಪರಿಚಯ ಚಾನಲ್ನ ಉದ್ದೇಶ ಇಷ್ಟೇ, ತಿಂಗಳಲ್ಲಿ ಬರೋ 4 ಶನಿವಾರದಲ್ಲಿ ಮೊದಲನೇ ಶನಿವಾರ ಹಿಂದೂ ದೇವಸ್ಥಾನಗಳ ಬಗ್ಗೆ ಪರಿಚಯ ಮಾಡಿಕೊಡ್ತೀವಿ. ಎರಡನೇ ಶನಿವಾರ ಪ್ರತಿಭಾ ಪರಿಚಯ, ಅಂದರೆ ಯಾವುದಾದ್ರೂ ಕ್ಷೇತ್ರದಲ್ಲಿ ವಿಶೇಷವಾಗಿ ಸಾಧನೆ ಮಾಡಿರೋಂಥ ಸ್ಥಳೀಯರು, ಅಂದರೆ ಲೋಕಲ್ ಟ್ಯಾಲೆಂಟೆಡ್ ಏನಿರ್ತಾರೆ ಅಂಥ ಪರ್ಸನ್ ಪರಿಚಯ ಮಾಡಿಕೊಡ್ತೀವಿ. ಮೂರನೇ ವಾರ ಮಳೆಗಾಲದ ಮುತ್ತುಗಳು, ಅಂದರೆ ನೀರು, ಪ್ರಕೃತಿ, ಬೆಟ್ಟ ಗುಡ್ಡ ಮಳೆಗಾಲದಲ್ಲಿ ಹಚ್ಚ ಹಸಿರಾಗಿ ಚೆನ್ನಾಗಿ ಕಾಣೋದ್ರಿಂದ ಮಳೆಗಾಲದಲ್ಲಿ ಮಾತ್ರ ತೆಗೆಯುವಂಥ ವಿಡಿಯೋಗಳಿವು. ಅಂದರೆ picnic place, tourist place, local tourist place ಅನ್ಬೋದು, ಆ ಥರದವು ಮಾಡಿಕೊಡ್ತೀವಿ. ಈ ನಾವು 3 ವಾರಗಳಲ್ಲಿ ಒಂದೊಂದು ಸಂಚಿಕೆ ಮಾಡ್ತೀವಿ ನಾವು. ಈ ವಾರದ
ಈ ವಾರ ನಾವು ಮಾಜಿ ಸೇನಾನಿಗಳಾದ ಕರುನಾಡ ವೀರಪುತ್ರರಾದ ಎಚ್ ತಿಮ್ಮಣ್ಣ ಇವ್ರ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಇದೇನು ವೀರ ಯೋಧ ಅಂದರೆ ನಮ್ಮ ಭಾರತೀಯ ಸೈನಿಕರ ಬಗ್ಗೆ ಮಾಹಿತಿ ಕೊಡ್ತೀವಿ ಅಂತ ತಿಳ್ಕೊಂಡು ಬುಕ್ ಸ್ಟಾಲ್ ತೋರಿಸ್ತಿದಾರಲ್ಲ ಅಂತ ಅಂದ್ಕೋಬೇಡಿ. ಇವರು ಪುಸ್ತಕ ಪ್ರೇಮಿಗಳು. MA graduate ಆಗಿರೋದ್ರಿಂದ ನಿವೃತ್ತಿ ಜೀವನದ ನಂತರ ತಮ್ಮ ಬೇಸಾಯದ ಜೊತೆಗೆ ಹಾಗೂ DRDO ಸೇವೆ ಜೊತೆಗೆ ಇವ್ರ ತಾಲೂಕು ಕೇಂದ್ರವಾದಂಥ ಚಳ್ಳಕೆರೆಯಲ್ಲಿ ಒಂದು ಪ್ರಮುಖ ವೃತ್ತವಾದಂಥ ಜಾಗದಲ್ಲಿ ಬುಕ್ ಸ್ಟಾಲ್ ಇಟ್ಕೊಂಡಿದ್ದಾರೆ. ಅವರು ಸೇನೆ ಮೇಲೆ ಎಷ್ಟು ಅಭಿಮಾನ ಇದೆ ಅಂದರೆ ಆ ಪ್ರೀತಿಯನ್ನು ತಮ್ಮ ಅಂಗಡಿಗೆ ಸೈನಿಕ ಬುಕ್ ಸ್ಟಾಲ್ ಅಂತ ಹೆಸರಿಡೋದ್ರ ಮೂಲಕ ಹಂಚಿಕೊಂಡಿದ್ದಾರೆ. ಇವರ ಹೆಸರು ಎಚ್ ತಿಮ್ಮಣ್ಣ. ಇವರ ಜನ್ಮಸ್ಥಳ ಅಂದರೆ ಇವರು ಹುಟ್ಟಿದವರು ಬೆಳಗೆರೆ ರಂಗನಾಥಪುರ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಕರ್ನಾಟಕ. ಇವ್ರ ತಂದೆ ಹೆಸರು ಹನುಮಂತಪ್ಪ, ತಾಯಿ ಹೆಸರು ಭೂತಮ್ಮ. ಹುಟ್ಟಿದ ದಿನಾಂಕ 6/7/1976. 1995ರಲ್ಲಿ ಸೈನಿಕರಾಗಿ ಸೇರಿಕೊಂಡಂಥ ಇವರು ಸೈನ್ಯದಲ್ಲಿ 4 ಹುದ್ದೆಯಲ್ಲಿ, ಅಂದರೆ 4 ಪ್ರಮೋಷನ್ ಸಿಕ್ಕಿದಾವೆ ಇವರಿಗೆ. 4 ಹುದ್ದೆಯಲ್ಲಿ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಸಿಪಾಯಿ, ಲ್ಯಾನ್ಸ್ ನಾಯಕ್, ನಾಯಕ, ಹವಾಲ್ದಾರ್ ಇಷ್ಟು ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. 2014ರಲ್ಲಿ ನಿವೃತ್ತಿಯಾಗಿದ್ದಾರೆ ಇವರು.
ಇವರು 1995ರಲ್ಲಿ ಭೂಸೇನೆಯಲ್ಲಿ ಸೈನಿಕರಾಗಿ ಸೇರ್ಕೋತಾರೆ. ಫ್ರೀಡಮ್ ಫೈಟರ್ಸ್ ಅಂದರೆ ಯುದ್ಧರಂಗದಲ್ಲಿ ಹೋರಾಡಂಥ ಸೈನಿಕರಾಗಿ ಸೇರ್ಕೋತಾರೆ. ಇವರು ಜನರಲ್ ಡ್ಯೂಟಿಯಲ್ಲಿರ್ತಾರೆ, ಇನ್ಫೆಂಟ್ರಿ ಗನ್ಮ್ಯಾನ್ ಅಂತ. 1999ರ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ ಸಾವಿನ ಸಮೀಪಕ್ಕೆ ಹೋಗಿ, ಅಂದರೆ ಯುದ್ಧದಲ್ಲಿ ಭಾಗವಹಿಸಿ ಯುದ್ಧರಂಗದಲ್ಲಿ ಹೋರಾಡಿ ಜೀವಂತವಾಗಿ ಆರೋಗ್ಯಯುತವಾಗಿ ಹೊರಬಂದಂಥ ಕರುನಾಡ ವೀರಪುತ್ರರಿವರು. ಈಗ ಇವರು ವಯಸ್ಸು 49 ವರ್ಷ. ಅಂದರೆ ಮುಂದಿನ ವರ್ಷಕ್ಕೆ 2026ಕ್ಕೆ 50 ವರ್ಷ ವಯಸ್ಸಾಗುತ್ತೆ ಇವರಿಗೆ. ಇನ್ನೂ 10 ವರ್ಷಗಳ ಕಾಲ ಬಾರ್ಕ್ ಅಂದರೆ ಬಾಬಾ ಆಟೋಮ್ಯಾಟಿಕ್ ರಿಸರ್ಚ್ ಸೆಂಟರ್ಗೆ ಸೇವೆ ಸಲ್ಲಿಸೋ ಒಂದು ಅವಕಾಶ ಪಡೆದಿರೋ ಅಂಥ ಹೆಮ್ಮೆ ವೀರಪುತ್ರರಿವರು.
50 ವರ್ಷದ ಮಧ್ಯ ವಯಸ್ಸಿನಲ್ಲಿ ಸಹಿತ, ಅಂದರೆ ಚಿಕ್ಕ ವಯಸ್ಸಾದ 20 ವರ್ಷದಲ್ಲಿ ಸೇನೆಗೆ ಸೇರಿ ನಂತರ ಈಗಲೂ ಸಹಿತ DRDOದ ಸೇವಕರಾಗಿ ಸೇವೆ ಸಲ್ಲಿಸ್ತಾರೆ ಇವರು. ತಮ್ಮ ಖಾಸಗಿ ಜೀವನದ ವಿಚಾರಕ್ಕೆ ಬರೋದಾದರೆ ಬುಕ್ ಸ್ಟಾಲ್ ಇಟ್ಕೊಂಡಿದ್ದಾರೆ. ಜೊತೆಗೆ ಬೇಸಾಯವನ್ನು ಮಾಡ್ತಾ ಇರೋ ಇವರು ಅಡಿಕೆ ತೋಟ ಬೆಳೀತಾ ಇದ್ದಾರೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ನಮ್ಮ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ ಅಥವಾ ಕಾಮೆಂಟ್ ಮಾಡಿ.